ನಮಸ್ಕಾರ ರೀ, ಶರಣು ಶರಣಾರ್ಥಿ. ಇವತ್ತು ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಯಾವುದಾದ್ರೂ ಒಂದು ದೇವ್ರದ್ದು ಒಂದೇ ಊರಲ್ಲಿ 5 ದೇವಸ್ಥಾನ ಇದೆ ಅಂದರೆ ಅದು ನಮ್ಮೂರಲ್ಲಿ ಮಾತ್ರ. ಇವತ್ತು ಎಲ್ಲ ದೇವಸ್ಥಾನಕ್ಕೂ ಹೋಗಿ ಎಲ್ಲ ದೇವ್ರ ದರ್ಶನನೂ ಮಾಡ್ಕೊಂಡು ಬರೋಣ ಬನ್ನಿ.
ಸುಮಾರು 1580 ವರ್ಷಗಳ ಹಿಂದೆ, ಅಂದರೆ 16ನೇ ಶತಮಾನದಲ್ಲಿ ಈ ಕೊಟ್ಟೂರಿಗಿದ್ದ ಮೊದಲ ಹೆಸರು ಶಿಖಾಪುರಿ. ಇಲ್ಲಿ ನೆಲೆಸಿದ್ದ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರ ಸ್ವಾಮಿ. ಈ ವಿಡಿಯೋದಲ್ಲಿ ನಾವು ಶಿಖಾಪುರಕ್ಕೆ ಕೊಟ್ಟೂರು ಅಂತ ಏನಕ್ಕೆ ಹೆಸರು ಬಂತು, ಈ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳು ಯಾರು, ಎಲ್ಲಿಂದ ಬಂದರು, ಏನೇನು ಮಾಡಿದರು, ಒಂದೇ ಊರಲ್ಲಿ 5 ದೇವಸ್ಥಾನ ಇರೋಕ್ಕೆ ಕಾರಣ ಏನು, ವರ್ಷಕ್ಕೊಮ್ಮೆ ನಡೆಯುವ ರಥೋತ್ಸವ ಹಾಗೂ ಪಾದಯಾತ್ರೆಗಳ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಅದೆಲ್ಲ ಅಲ್ಲದೆ 2017ರಲ್ಲಿ ನಡೆದ ರಥದ ಅವಘಡದ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಭೂಲೋಕದಲ್ಲಿ ಅಧರ್ಮ ಹೆಚ್ಚಾದಾಗ ಶಿವನು ಭೂಲೋಕದಲ್ಲಿರುವ ಅಧರ್ಮವನ್ನು ಅಳಿಸಿ ಧರ್ಮದ ಸ್ಥಾಪನೆಗಾಗಿ ಪಂಚಗಣಾಧೀಶರನ್ನು ಭೂಮಿಗೆ ಕಳಿಸ್ತಾರೆ. ಅದರಲ್ಲಿ ಮೊದಲು ಗೋಣಿ ಬಸವೇಶ್ವರ ಸ್ವಾಮಿಯವರು ಕೋಲಳ್ಳಿಯಲ್ಲಿ ನೆಲೆಸ್ತಾರೆ. ಕೋಲಶಾಂತೇಶ್ವರರು ಅರಸೀಕೆರೆಯಲ್ಲಿ ನೆಲೆಸ್ತಾರೆ. ಕೆಂಪೇಶ್ವರರು ಹರಪನಹಳ್ಳಿಯಲ್ಲಿ ನೆಲೆಸ್ತಾರೆ. ಗುರು ತಿಪ್ಪೇರುದ್ರ ಸ್ವಾಮಿಯವರು ನಾಯಕನಹಟ್ಟಿಯಲ್ಲಿ ನೆಲೆಸ್ತಾರೆ. ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳು ಕೊಟ್ಟೂರಿಗೆ ಬಂದು ನೆಲೆಸ್ತಾರೆ. ಶ್ರೀ ಗುರು ಕೊಟ್ಟೂರೇಶ್ವರರು ಮೂಲತಃ ತಮಿಳುನಾಡಿನವರು. ಈಗಲೂ ಕೂಡ ನಾವು ತಮಿಳುನಾಡಿನಲ್ಲಿ ಕೊಟ್ಟೂರೇಶ್ವರ ಸ್ವಾಮಿಯ ದೇವಸ್ಥಾನನ ನೋಡ್ಬೋದು. ತಮಿಳುನಾಡಿನ ಧರ್ಮಪುರಿ ಜಿಲ್ಲೆಯ ಹೊಸೂರಿನಲ್ಲಿದ್ದ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳು ಯಡಗೂರಿನ ಯತಿ ಬಳಿ ವೀರಶೈವ ಧರ್ಮದ ದೀಕ್ಷೆ ಪಡಿತಾರೆ. ಬಸವಲಿಂಗ ಕವಿ ಶ್ರೀ ಗುರು ಕೊಟ್ಟೂರೇಶ್ವರನನ್ನ ತನ್ನ ಕವಿತೆಗಳಲ್ಲಿ ಜಯಬಸವ ರಾಜೇಂದ್ರ ಅಂತ ಹಾಡಿ ಹೊಗಳಿದ್ದಾರೆ. ಅದು ಸಂಪತ್ಭರಿತ ವಿಜಯನಗರದ ಪತನದ ಅನಂತರದ ಕಾಲ. ಆ ಸಮಯದಲ್ಲಿ ಅಲ್ಲಿ ಸುತ್ತಮುತ್ತ ಇದ್ದಿದ್ದ ಪಾಳೆಗಾರರೆಲ್ಲ ತಾನು ಮೇಲು ತಾನು ಮೇಲು ಅಂತ ಅಧರ್ಮದೆಡೆಗೆ ನಡೀತಿರ್ಬೇಕಾದ್ರೆ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳು ಈ ಊರಿಗೆ ಆಗಮಿಸಿದ್ದು. ಅವರು ಬಂದಾಗ ಹೊರಗಡೆ ಜೋರಾಗಿ ಮಳೆ ಬರ್ತಿತ್ತು. ಒಳಗಡೆ ದೇವಸ್ಥಾನದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಗಳು ನೆಲೆಸಿರ್ತಾರೆ. ಮಳೆಯಲ್ಲಿ ನಿಂತಿದ್ದ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿನ ಒಳಗಡೆ ಕರೆದು, ನೀನಿಂದು ರಾತ್ರಿ ಇಲ್ಲೇ ವಿಶ್ರಾಂತಿ ತಗೊಳಪ್ಪ, ನಾಳೆ ಬೆಳಗ್ಗೆ ಹೋಗುವಂತೆ ಅಂತ ಹೇಳ್ತಾರೆ. ಬೆಳಗ್ಗೆದ್ದು ನೋಡುವಷ್ಟರಲ್ಲಿ ಇಡೀ ದೇವಸ್ಥಾನದ ತುಂಬ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳೇ ಇರ್ತಾರೆ. ಅವಾಗ ವೀರಭದ್ರೇಶ್ವರ ಸ್ವಾಮಿಗಳು, ತಗೊಳಪ್ಪ ಈ ರುದ್ರಾಕ್ಷಿ ನೀನು ಎಸಿ ಎಲ್ಲಿಗೆ ಹೋಗುತ್ತೆ ನೋಡೋಣ ಅಂತ ಹೇಳ್ತಾರೆ. ಅವಾಗ ಕೊಟ್ಟೂರೇಶ್ವರ ಸ್ವಾಮಿಗಳು ಎಸಿತಾರೆ. ಅವಾಗ ಅದು ತುಂಗಾ ತೀರದ ಬಳಿ ಇರುವ ಚಿಂಟಾಲ್ ಎಂಬ ಗುಡ್ಡಕ್ಕೆ ಹೋಗಿ ಬೀಳುತ್ತೆ. ಇನ್ನೊಂದು ಬಾರಿ ಎಸೆದಾಗ ಅದು ಕೊಡದ ಗುಡ್ಡಕ್ಕೆ ಹೋಗಿ ಬೀಳುತ್ತೆ. ವೀರಭದ್ರೇಶ್ವರ ಸ್ವಾಮಿಗಳು, ನೀನು ಇಲ್ಲೇ ಇರಪ್ಪ, ನಾನು ಅಲ್ಲೋಗಿ ನೆಲೆಸ್ತೀನಿ ಅಂತ ಕೊಟ್ರೇಶ್ವರ ಸ್ವಾಮಿಗಳಿಗೆ ಹೇಳ್ತಾರೆ. ಅವಾಗ ಶಿಖಾಪುರಿ ಅಂತ ಇದ್ದಿದ್ದ ಹೆಸರು ಕೊಟ್ಟೂರು, ಅಂದರೆ ಕೊಡುವ ಊರು ಕೊಟ್ಟೂರು ಆಗಿ ಬದಲಾಗುತ್ತೆ. ಯುಗ ಯುಗಾಂತರದಲ್ಲೂ ಇಬ್ಬರ ಬಾಂಧವ್ಯ ಇತಿಹಾಸದ ಪುಟದಲ್ಲಿ ಶಾಶ್ವತವಾಗಿ ಅಚ್ಚಳಿಯುತ್ತೆ. ಈ ಸ್ನೇಹಕ್ಕೆ ಚಿರಕಾಣಿಕೆ ಥರ ಶ್ರೀ ಗುರು ಕೊಟ್ಟೂರೇಶ್ವರರು ಇಲ್ಲಿ ಬರುವ ಭಕ್ತಾದಿಗಳಿಗೆ ಅಗತ್ಯವಿರುವ ವರಗಳನ್ನು ಕೊಟ್ಟು ಕೊಡುವ ಈಶ್ವರ ಕೊಟ್ಟೂರೇಶ್ವರರಾಗಿ ಬದಲಾಗ್ತಾರೆ. ಇವರ ಮೂಲ ಹೆಸರು ಶ್ರೀ ಗುರು ಬಸವೇಶ್ವರ. ಇವರಿಗೆ ಈ ರೀತಿ ಕಾರ್ಯ ಮಾಡಿದ್ರಿಂದ ಕೊಟ್ಟೂರೇಶ್ವರ ಅಂತ ಹೆಸರು ಬಂತು. ಈಗ ಈ ಊರಲ್ಲಿರುವ ಒಂದೇ ದೇವರ 5 ದೇವಸ್ಥಾನಗಳು ಯಾವ್ಯಾವು, ಆ ದೇವಸ್ಥಾನದ ವಿಶೇಷಗಳ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿರುವ 5 ದೇವಸ್ಥಾನಗಳ ಹೆಸರೇನೆಂದರೆ ಮೂರ್ಖಲ್ಲು ಮಠ, ತೊಟ್ಟಿಲು ಮಠ, ಮರಿಕೊಟ್ರೇಶ್ವರ ಮಠ, ಹಿರೇಮಠ ಹಾಗೂ ಗಚ್ಚಿನ ಮಠ.
ಇದು ಕೊಟ್ಟೂರೇಶ್ವರ ಸ್ವಾಮಿ ಆಗಮಿಸಿದ ಪ್ರಥಮ ಸ್ಥಳ. ಇಲ್ಲಿ ಒಂದೇ ದೇವಸ್ಥಾನದಲ್ಲಿ 3 ಗೋಪುರಗಳಿವೆ ನೋಡಿ. ಇದೇ ಆ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಮೂರ್ಕಲ್ಲು ಮಠ. ಇನ್ನು ಎರಡನೇದು ತೊಟ್ಟಿಲು ಮಠ. ಇಲ್ಲಿ ಶ್ರೀ ಗುರು ಬಸವೇಶ್ವರರು ಬೆಳೆದ ಸ್ಥಳ. ನಂಬಿಯಕ್ಕನ ಮಗನಾಗಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳು ಇದೇ ಮಠದಲ್ಲಿ ಹಾಡಿ ಬೆಳೆದಿದ್ದಾರೆ. ಈಗಲೂ ಕೂಡ ಯಾವುದಾದ್ರೂ ಸಂತಾನ ಭಾಗ್ಯ ಇಲ್ಲದ ಜೋಡಿಗಳು ಬಂದು ಇಲ್ಲಿ ತೊಟ್ಟಿಲು ಮಠದಲ್ಲಿ ತೊಟ್ಟಿಲು ತೂಗೋದ್ರೆ ಅವರಿಗೆ ಮಕ್ಕಳಾಗುತ್ತೆ ಅನ್ನೋ ನಂಬಿಕೆ ಇದೆ. ಇನ್ನು ಮರಿಕೊಟ್ರೇಶ್ವರ ದೇವಸ್ಥಾನ. ಇಲ್ಲಿ ಸ್ವಾಮಿಗಳು ತರುಣಾವಸ್ಥೆಯಲ್ಲಿ ಇದ್ದರು. ಅಂದರೆ ತೊಟ್ಟಿಲು ಮಠದ ನಂತರ ಬೆಳೆದಿದ್ದು ಇದೇ ಮಠದಲ್ಲಿ. ಇನ್ನು ಹಿರೇಮಠ. ಇಲ್ಲಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳು ನ್ಯಾಯ ನೀತಿಗಳ ಬಗ್ಗೆ ತೀರ್ಪು ಕೊಡ್ತಿದ್ರು. ಅದಕ್ಕೆ ಇದನ್ನು ದರ್ಬಾರ್ ಮಠ ಅಂತ ಕೂಡ ಕರೀತಾರೆ. ಈಗಲೂ ಕೂಡ ಈ ಮಠದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನನ ನೀವು ನೋಡ್ಬೋದು. ಆದರೆ ಇವಾಗ ಇದಕ್ಕೆ ಇಲ್ಲಿ ಬೀಗ ಹಾಕಿದ್ದಾರೆ ನೋಡಿ. ಇದು ವೀರಭದ್ರೇಶ್ವರ ಸ್ವಾಮಿಯ ಗೋಪುರ, ಇದು ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಗೋಪುರ. ಈ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಗದ್ದುಗೆ ಇದೆ. ಈ ಮಠದಲ್ಲಿ ಸ್ವಾಮಿಯ ದರ್ಶನಕ್ಕೆ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 8 ಗಂಟೆವರೆಗೂ ಅವಕಾಶವಿರುತ್ತೆ. ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆವರೆಗೂ ಅನ್ನದಾಸೋಹ ಕೂಡ ಇರುತ್ತೆ. ಇಲ್ಲಿ ಮಾಡೋ ಗೋಧಿ ಪಾಯಸ ಜನರಿಗೆ ಅತ್ಯಂತ ಪ್ರಿಯ. ಅದಲ್ಲದೆ ದೂರದ ಊರಿಂದ ಬರೋ ಭಕ್ತರು ಉಳಿದುಕೊಳ್ಳೋಕೆ ಇಲ್ಲಿ ತಂಗುದಾಣದ ವ್ಯವಸ್ಥೆ ಕೂಡ ಇದೆ. ಈ ದೇವಸ್ಥಾನದಲ್ಲಿ ಯಾವಾಗಲೂ ಕೊಟ್ಟೂರು ದೊರೆಯೇ ನಿನಗಾರು ಸರಿಯೇ ಸರಿ ಸರಿ ಎನ್ನುವರ ಹಲ್ಲು ಮುರಿಯೇ ಬಹುಪರಾಕ್ ಎನ್ನುವ ವಾಕ್ಯಗೋಷ್ಠಿ ಕೇಳಿ ಬರುತ್ತಿರುತ್ತದೆ. ಇನ್ನು ಗಚ್ಚಿನ ಮಠ. ಇಲ್ಲಿ ಶ್ರೀ ಗುರು ಬಸವೇಶ್ವರರು ಜೀವಂತ ಸಮಾಧಿ ಹೊಂದಿರುವ ಸ್ಥಳ. ಮಾಘ ಬಹುಳದ ಮೂಲ ನಕ್ಷತ್ರದಂದು ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳು ಇಲ್ಲಿ ಜೀವಂತ ಸಮಾಧಿನ ಹೊಂದುತ್ತಾರೆ. ಈಗಲೂ ಕೂಡ ಮೂಲ ನಕ್ಷತ್ರನ ಯಾರೂ ಶುಭ ಅಂತ ಪೂಜಿಸಲ್ಲ. ಆ ಟೈಮಲ್ಲಿ ಯಾವುದೇ ಒಳ್ಳೆ ಕೆಲಸಗಳನ್ನ ಮಾಡಲ್ಲ. ಆದರೆ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವ ಇದೇ ಮಾಘ ಬಹುಳದ ಮೂಲ ನಕ್ಷತ್ರದಂದೇ ನಡೆಯುತ್ತೆ. ಜಕಣಾಚಾರ್ಯರು ತಮ್ಮ ಶಿಷ್ಯರೊಂದಿಗೆ ಕೊಟ್ಟೂರಿಗೆ ಆಗಮಿಸ್ತಾರೆ. ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳಿಗೆ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಅನ್ಕೋತಾರೆ. ಒಂದೇ ರಾತ್ರಿಲಿ ಮೂರ್ಕಲ್ಲು ಮಠ ಮತ್ತು ತೊಟ್ಟಿಲು ಮಠನ ಕಟ್ತಾರೆ. ಇನ್ನೇನು ಗಚ್ಚಿನ ಮಠ ಪೂರ್ಣವಾಗೋ ಟೈಮಲ್ಲಿ ಬೆಳಕರಿದು ಬಿಡುತ್ತೆ. ಅವರು ಅದನ್ನು ಅಲ್ಲಲ್ಲೇ ಬಿಟ್ಟು ಹೋಗ್ತಾರೆ. ಈಗಲೂ ಕೂಡ ಗಚ್ಚಿನ ಮಠದಲ್ಲಿ ಅವರು ಬಿಟ್ಟೋದ ಕಂಬಗಳು, ಕಲ್ಲುಗಳು ಹಾಗೇ ಇದೆ. ಈಗಲೂ ಅದನ್ನು ಯಾರ ಕೈಲೂ ಎತ್ತಕ್ಕಾಗಿಲ್ಲ, ಇದೇ ದೇವಸ್ಥಾನದಲ್ಲಿದೆ ನೋಡಿ. ಇದೇ ಆ ಕಂಬ, ಆ ಕಲ್ಲುಗಳು. ದೆಹಲಿಯ ಸುಲ್ತಾನನಾದ ಅಕ್ಬರ ಕೂಡ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಭಕ್ತನಾಗಿದ್ದ. ಅಕ್ಬರ್ ಚಕ್ರವರ್ತಿಯು ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗಳಿಗೆ ಕೊಟ್ಟ ಮಣಿಮಂಚ, ಖಡ್ಗನ ನಾವು ಈಗಲೂ ಕೂಡ ಈ ದೇವಸ್ಥಾನಗಳಲ್ಲಿ ನೋಡಬಹುದು. ಈಗಲೂ ಕೂಡ ಮೂರ್ಕಲ್ಲು ಮಠದಿಂದ ಹಿರೇಮಠಕ್ಕೆ ಒಂದು ಸುರಂಗ ಇದೆ. ಅಂದರೆ ಈ ಶಿವಲಿಂಗದ ಕೆಳಗಡೆಯಿಂದನೇ ದಾರಿ ಇದೆ ಅಂತ ನಂಬಿಕೆ. ಇದನ್ನು ಇನ್ನೂ ಮುಂದೆ ತನಿಖೆ ಮಾಡಬಾರ್ದು ಅಂತ ಅಲ್ಲಿಗೆ ತೀರು ಹಾಕಿ ಅದನ್ನು ಮುಚ್ಚಿಬಿಟ್ಟು ಇದ್ರ ಮೇಲ್ಗಡೆನೆ ಲಿಂಗ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಯಾವುದೇ ತರಹದ ತನಿಖೆ ನಡಿಬಾರ್ದು ಅಂತ ಘೋಷಣೆಯಾಗಿದೆ. ಈಗ ಕೊಟ್ಟೂರೇಶ್ವರ ಸ್ವಾಮಿಗಳ ರಥೋತ್ಸವದ ಬಗ್ಗೆ ತಿಳ್ಕೊಳ್ಳೋಣ.
ಪ್ರತಿ ವರ್ಷ ಫೆಬ್ರವರಿ ತಿಂಗಳಂದು ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ರಥೋತ್ಸವ ಅದ್ಧೂರಿಯಾಗಿ ನಡೆಯುತ್ತೆ. ಇಲ್ಲಿಗೆ ಸಾವಿರಾರು ಭಕ್ತರು ಹರಿದು ಬರ್ತಾರೆ. ಕೊಪ್ಪಳದಲ್ಲಿ ನಡೆಯುವ ಗವಿಸಿದ್ದೇಶ್ವರ ಸ್ವಾಮಿ ಜಾತ್ರೆ ಬಿಟ್ಟರೆ ಉತ್ತರ ಕರ್ನಾಟಕದಲ್ಲಿ ನಡೆಯುವ ಎರಡನೇ ಅತಿ ದೊಡ್ಡ ಜಾತ್ರೆಯೇ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಜಾತ್ರೆ. ಈಗಲೂ ಸಹ ಕೋಟ್ಯಾಂತರ ಭಕ್ತರು ರಥೋತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ಅದರಲ್ಲಿ ಲಕ್ಷಾಂತರ ಭಕ್ತರು ಪಾದಯಾತ್ರೆಯ ಮೂಲಕ ಶ್ರೀ ಗುರು ಬಸವೇಶ್ವರರ ದರ್ಶನ ಪಡೆಯುತ್ತಾರೆ. ಶ್ರೀ ಗುರು ಕೊಟ್ಟೂರೇಶ್ವರರು ಹೇಳಿದಂತೆ, ಜಾತಿಹೀನದ ಮನೆಯ ಜ್ಯೋತಿ ತಾಹೀನವೇ, ಜಾತಿ ವಿಜಾತಿ ಎನ್ನಬೇಡ, ದೇವನೊಲಿದಾತನೇ ಜಾತ ಎನ್ನುವ ಉಕ್ತಿಯಂತೆ ಮೇಲುಕೀಳು ಭಾವನೆ, ಜಾತಿ ಭೇದ, ಮಡಿವಂತಿಕೆ, ಪ್ರಾಣಿ ಬಲಿ, ದ್ವೇಷ, ಅಸೂಯ ಇತ್ಯಾದಿ ಸಾಮಾಜಿಕ ಪಿಡುಗುಗಳ ನಿರ್ಮೂಲನೆಗಾಗಿ ಗುರುಬಸವರು ಶ್ರಮಿಸಿದ್ದಾರೆ. ಅದಕ್ಕೆ ಶ್ರೀ ಗುರು ಬಸವೇಶ್ವರರಿಗೆ ಎಲ್ಲ ಜಾತಿಯಲ್ಲೂ ಭಕ್ತರಿದ್ದಾರೆ. ಈಗಲೂ ಕೂಡ ಪ್ರತಿ ವರ್ಷ ನಡೆಯುವ ರಥೋತ್ಸವದ ವೇಳೆಯಲ್ಲಿ ಎಲ್ಲ ಜಾತಿಗಳು ಒಂದಾಗಿ ಶ್ರೀ ಗುರು ಬಸವೇಶ್ವರರ ರಥೋತ್ಸವ ಕಾರ್ಯಕ್ರಮವನ್ನು ನಡೆಸಿಕೊಳ್ಳುತ್ತಾರೆ. ಈಗಲೂ ಸಹ ಪ್ರತಿ ವರ್ಷ ನಡೆಯುವ ರಥೋತ್ಸವದ ಸಮಯದಲ್ಲಿ ಜಂಗಮರು ಪೂಜೆ ಮಾಡ್ತಾರೆ, ಅಗಸರು ಮಡಿಬಟ್ಟೆ ಹಾಸ್ತಾರೆ, ನೇತಾರರು ತೇರಿನ ಮೇಲಿರುವ ಜಲ್ಲಿ ಕಟ್ತಾರೆ, ಮೇಳದವರು ಉತ್ಸವದ ಮುಂದೆ ಮೇಳ ಮಾಡ್ತಾರೆ, ದಲಿತ ಮಹಿಳೆಯರು ಗಿಣ್ಣದ ಹಾಲು ನೈವೇದ್ಯ ತರ್ತಾರೆ. ಈ ರಥೋತ್ಸವದ ವಿಶೇಷತೆ ಏನಂದರೆ, ಇದು ಯಾವುದೋ 1-2 ವರ್ಷದಿಂದ ನಡೀತಿರೋದಲ್ಲ. ಪ್ರತಿ ವರ್ಷ ಸ್ವಾಮಿಯ ರಥೋತ್ಸವದ ಹಿಂದಿನ ದಿನ ಯಾವುದಾದರೂ ಒಂದು ದಲಿತರ ಮನೆಯಲ್ಲಿ ಕರು ಒಂದು ಹುಟ್ಟುತ್ತೆ.
ಆ ದಲಿತ ಮಹಿಳೆಯ ಮನೆಯಿಂದ ಗಿಣ್ಣು ನೈವೇದ್ಯ ಆಗಿ ರಥಕ್ಕೆ ಆರತಿ ಆದ ನಂತರವೇ ರಥ ಮುಂದೆ ಹೋಗೋದು.
ಅದು ಫೆಬ್ರವರಿ 2017. ರಥೋತ್ಸವ ಮುಗಿದ ನಂತರ ರಥಬೀದಿಯಲ್ಲಿ ರಥವು ಹಿಂತಿರುಗುವ ಸಮಯದಲ್ಲಿ 6:30 ಸುಮಾರಿಗೆ ಗಾಲಿಯ ಹಚ್ಚು ಮುರಿದು 60 ಅಡಿ ಎತ್ತರದ ರಥವು ನೆಲಕ್ಕುರುಳಿತ್ತು. ಆದರೂ ಕೂಡ ಒಂದು ಪ್ರಾಣಾಪಾಯ ಕೂಡ ಅಲ್ಲಿ ಆಗಿಲ್ಲ. ಬರೀ 8 ಜನಕ್ಕೆ ಗಾಯ ಆಗಿತ್ತು. ಇಬ್ಬರನ್ನ ಅಲ್ಲೇ ಸ್ಥಳೀಯ ಆಸ್ಪತ್ರೆಗೆ ಸೇರಿಸಿದ್ರು, ಇನ್ನು 6 ಜನನ ಹತ್ತಿರದ ಜಿಲ್ಲಾಸ್ಪತ್ರೆಗೆ ಸೇರಿಸಿದ್ರು. ಅಂದು ಆ ಅವಘಡ ಸಂಭವಿಸುವ 2 ನಿಮಿಷದ ಮುಂಚೆ ಒಂದು ಹಸು ಎಲ್ಲ ಜನರನ್ನು ಚಲ್ಲಾಪಿಲ್ಲಿ ಮಾಡ್ತು. ಅದಾಗಿ 2 ನಿಮಿಷ ಆದಮೇಲೆ ಆ ರಥ ನೆಲಕ್ಕುರುಳಿತು. ಹಾಗಾಗಿ ಯಾರಿಗೂ ಪ್ರಾಣಾಪಾಯ ಆಗಿಲ್ಲ. ಈಗಲೂ ಕೊಟ್ಟೂರು ಜನರ ನಂಬಿಕೆ ಏನಂದರೆ, ಶ್ರೀ ಗುರು ಬಸವೇಶ್ವರ ಸ್ವಾಮಿಯೇ ಬಸವನ ರೂಪದಲ್ಲಿ ಬಂದು ಎಲ್ಲ ಭಕ್ತರ ಪ್ರಾಣ ಉಳಿಸಿದ್ರು ಅಂತ. ಈಗಲೂ ಕೂಡ ಕೊಟ್ಟೂರಿನ ಪ್ರತಿಯೊಬ್ಬ ಜನರು ನಂಬಿಕೆ ಇಟ್ಟಿರೋದು ಆ ಬಸವನ ಮೇಲೆ. ಇದು ಮೂಢನಂಬಿಕೆ ಅಂತೂ ಅಲ್ಲವೇ ಅಲ್ಲ, ನಂಬಿಕೆ. ನಂಬಿಕೆ ಇಲ್ಲ ಅಂದರೆ ಅಷ್ಟು ಜನ ಪಾದಯಾತ್ರೆ ಮಾಡಿ ಬರ್ತಾರಾ? ಅಲ್ಲಿ ಆ ಪಾದಯಾತ್ರೆಗೆ ಬಂದ ಜನಗಳಿಗೆ ಕೊಟ್ಟೂರಿನ ಜನಗಳು ಇಂದಿನ ದಿನ ಮತ್ತು ಅಂದಿನ ದಿನ, ಅವತ್ತು ಬರೋ ದಿನ ನೀರು, ಹಣ್ಣು, ಊಟದ ವ್ಯವಸ್ಥೆ ಎಲ್ಲ ಮಾಡಿರ್ತಾರೆ. ಇದು ಒಂಥರ ಅತಿಥಿ ಸತ್ಕಾರದ ಥರ. ಎಲ್ಲಿಂದನೋ ತನ್ನ ದೇವರನ್ನು ನೋಡೋಕೆ ಬರುವ ಭಕ್ತರು ಒಂದು ಕಡೆ ಆದರೆ, ಬಂದ ಭಕ್ತರ ಸತ್ಕಾರ ಮಾಡುವ ನಮ್ಮ ಭಕ್ತರು ಅಂದರೆ ಕೊಟ್ಟೂರಿನ ಭಕ್ತರು ಇನ್ನೊಂದು ಕಡೆ. ಈ ಪ್ರೀತಿ ಸಮಾಜದಲ್ಲಿ ಬೆಳೀಲಿ, ಜಾತಿ ಮೇಲು ಕೀಳು ಏನು ಇರಬಾರ್ದು ಅನ್ನೋದೇ ನಮ್ಮ ಕೊಟ್ಟೂರೇಶ್ವರರ ಆಸೆ ಕೂಡ ಆಗಿತ್ತು. ಅದೇ ಆಸೆಯಂತೆ ಇಂದಿನ ದಿನದವರೆಗೂ ಪ್ರತಿ ವರ್ಷ ರಥೋತ್ಸವ ನಡೆಯುತ್ತೆ. ಲಕ್ಷಾಂತರ ಭಕ್ತರು ಪಾದಯಾತ್ರೆಯಲ್ಲಿ ಬರ್ತಾರೆ, ಕೋಟ್ಯಾಂತರ ಭಕ್ತರು ದರ್ಶನಕ್ಕಾಗಿ ಬರ್ತಾರೆ. ಈಗಲೂ ಕೂಡ ಕೊಟ್ಟೂರೇಶ್ವರ ಜಾತ್ರೆಯು ವಿಜೃಂಭಣೆಯಿಂದ ನಡೆಯುತ್ತಲೇ ಇದೆ. ಅವಘಡ ಆಗಿದ್ದ ದಿನ ತಡರಾತ್ರಿ 2 ಗಂಟೆವರೆಗೂ ರಥದ ತೆರವು ನಡೆಯಿತು. ಅಲ್ಲಿ ಆರಕ್ಷಕರಾಗಿರಲಿ ಎಲ್ಲರೂ ಇದ್ದು ತೆರವಾದ ನಂತರ ಅಲ್ಲಿಂದ ಹೊರಟರು.
ಶ್ರೀ ಗುರು ಬಸವೇಶ್ವರರ ಪ್ರಕಾರ ಕಾಯಕ ಅಂದರೆ ನಿಷ್ಕಾಮವಾಗಿದ್ದು, ಶುದ್ಧ ಮನಸ್ಸಿನಿಂದ ಮಾಡುವಂಥದ್ದು. ಶಿವನನ್ನು ಮೆಚ್ಚಿಸಬೇಕೆಂದು ಲಿಂಗಕ್ಕೆ ಹಂಡೆಗಟ್ಟಲೆ ನೀರೆರೆದು ಬಂಡಿಗಟ್ಟಲೆ ಪತ್ರಪುಷ್ಪವನ್ನಿಕ್ಕಿ ಕಿವಿಗಡಚಿಕ್ಕುವಂತೆ ಶಂಖಜಾಗಟೆಗಳ ಶಬ್ದ ಮಾಡಿದರೆ ಶಿವ ಮೆಚ್ಚುವುದಿಲ್ಲ ಎಂದು ಸಾರಿದರು. ಈಗ ನೀವು ಆಸ್ತಿಕರಾದರೂ ಆಗಿರಿ, ನಾಸ್ತಿಕರಾದರೂ ಆಗಿರಿ, ದೇವ್ರನ್ನ ನಂಬಿ ಅಥವಾ ಬಿಡಿ, ದೇವರನ್ನ ನಂಬೋರಿಗೆ ಶ್ರೀ ಗುರು ಕೊಟ್ಟೂರೇಶ್ವರ ಒಂದು ದೈವಿ ಸಂಕೇತ, ಒಬ್ಬ ದೇವಮಾನವ. ನೀವು ದೇವ್ರನ್ನ ನಂಬಲ್ಲ ಅನ್ನೋದಾದರೆ ಅವರ ವಿಚಾರಗಳು ಮೇಲು ಕೀಳು ಭಾವನೆ ಆಗಿರಲಿ, ಜಾತಿ ಭೇದ ಆಗಿರಲಿ, ಈ ಮಡಿವಂತಿಕೆ, ಪ್ರಾಣಿ ಬಲಿ,
ಇನ್ನೂ ಅನೇಕ ಸಮಾಜ ಪಿಡುಗುಗಳ ಬಗ್ಗೆ ಅವರು ಸುಧಾರಣೆ ತಂದರು.
ಈಗ ಕೊನೆಗೊಂದು ದಿನ ಉಳಿಯೋದು ಸಮಾಜ ನಿನಗೇನು ಮಾಡಿದೆ, ನೀನು ಸಮಾಜಕ್ಕೇನು ಮಾಡಿದ್ಯಾ ಅಂತಲ್ಲ. ಸಮಾಜ ನಿನಗೆ ಈ ಥರ ಪರಿಸ್ಥಿತಿ ತಂದಾಗ ನೀನು ಅದನ್ನು ಯಾವ ರೀತಿ ಎದುರಿಸ್ದೆ ಅಂತ. ವ್ಯಕ್ತಿ ಶಾಶ್ವತ ಅಲ್ಲ, ವಿಚಾರಗಳು ಶಾಶ್ವತ. ರಾಮನಿಗಿದ್ದಿದ್ದು ಒಂದೇ ತಲೆ ಒಂದೇ ಯೋಚನೆ, ಆದರೆ ರಾವಣನಿಗಿದ್ದಿದ್ದು ಒಂದು ತಲೆ 10 ಯೋಚನೆ. ನಾವೆಲ್ಲ ರಾವಣನಿಂದ ರಾಮನೆಡೆಗೆ ಹೋಗೋಣ. ನೂರಾರು ಯೋಚನೆ ಮಾಡೋದ್ರ ಬದಲು ಯಾವುದಾದ್ರೂ ಒಂದು ಯೋಚನೆ ಕಡೆಗೆ ನಮ್ಮ ಗುರಿನ ಹರಿಸೋಣ.
ಒಬ್ಬ ಒಳ್ಳೆ ಗುರು ಜೊತೆಗೆ ಮನಸ್ಸಲ್ಲಿ ಶುದ್ಧತೆ, ಚಿತ್ತದಲ್ಲಿ ಏಕಾಗ್ರತೆ ಇದ್ದರೆ ಯಾವ ಗುರಿ ಬೇಕಿದ್ರೂ ನಾವು ಸಾಧಿಸ್ಬೋದು ಅಂತ ಸಾರಿರುವ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗೆ
ಕೊಟ್ಟೂರು ದೊರೆಯೇ ನಿನಗಾರು ಸರಿಯೇ, ಸರಿ ಸರಿ ಎಂದವರ ಹಲ್ಲು ಮುರಿಯೇ ಬೋಪರಾಕ್
ಎಂಬ ಮಾತಿನೊಂದಿಗೆ ದೈವಿ ಸ್ವರೂಪವಾದ ಶ್ರೀ ಮಾತೃಶ್ರೀ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಇಂದಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ.
ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಎಲ್ಲರಿಗೂ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಹೇಳುತ್ತಾ, thank you for watching.